ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿ ವೇಳೆ ಅವಘಡವೊಂದು ಸಂಭವಿಸಿದೆ. ದೇವಸ್ಥಾನದ ಆವರಣದಲ್ಲಿರುವ ತೆಂಗಿನ ಮರಗಳನ್ನು ಕಡಿಯುವ ಸಂದರ್ಭದಲ್ಲಿ ಮರದ ತುಂಡೊಂದು ಕ್ಷೇತ್ರದ ನಿತ್ಯ ಕಾರ್ಮಿಕನೋರ್ವನ ಮೇಲೆ ಬಿದ್ದಿದೆ. ಗಂಭೀರವಾಗಿ ಗಾಯಗೊಂಡ ಕಾರ್ಮಿಕನನ್ನ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ತಾಂಬೂಲ ಪ್ರಶ್ನೆ ನಡೆದ ಮರುದಿನವೇ ಈ ಘಟನೆ ನಡೆದಿರೋದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೂ ಗ್ರಾಸವಾಗಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿನಿಂದ ನಡೆಯುತ್ತಿದ್ದ ದೇವಸ್ಥಾನದ ಆವರಣದಲ್ಲಿದ್ದ ಮನೆಗಳನ್ನು ತೆರವುಗೊಳಿಸುವ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ. ಇದೀಗ ಜಾಗದಲ್ಲಿದ್ದ ಎಲ್ಲ ಮರಗಳನ್ನು ಕಡಿದು ನೆಲಸಮಗೊಳಿಸುವ ಕಾಮಗಾರಿಗಳು ಆರಂಭಗೊಂಡಿದೆ. ಅಭಿವೃದ್ಧಿ ವಿಚಾರದಲ್ಲಿ ದೇವರಿಗೆ ತೃಪ್ತಿ ಇದೆಯೋ ಎಂದು ಕೇಳುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ನೇತೃತ್ವದಲ್ಲಿ ಫೆಬ್ರವರಿ ಹದಿನಾರರಂದು ತಾಂಬೂಲ ಪ್ರಶ್ನೆಯನ್ನ ನೆರವೇರಿಸಲಾಗಿತ್ತು. ತಾಂಬೂಲ ಪ್ರಶ್ನೆಯಲ್ಲಿ ಕೆಲವು ವಿಚಾರಗಳ ಬಗ್ಗೆ ದೋಷವೂ ಕಂಡುಬಂದಿದೆ. ದೇವಸ್ಥಾನದ ಆವರಣದಲ್ಲಿದ್ದ ಮನೆಗಳನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ಮನೆ ಮಂದಿಗೆ ಪರಿಹಾರ ನೀಡಿರೋದು ಸರಿಯಾದ ಕ್ರಮವಲ್ಲ ಎಂದು ತಾಂಬೂಲ ಪ್ರಶ್ನೆ ಇಟ್ಟ ದೈವಜ್ಞರು ತಿಳಿಸಿದ್ದಾರೆ. ಅಲ್ಲದೆ ದೇವಸ್ಥಾನದ ಪರಿಸರದಲ್ಲಿ ಸ್ತ್ರೀ ಹತ್ಯಾ ದೋಷವೂ ಕಂಡುಬಂದಿದೆ. ಈ ಎಲ್ಲ ದೋಷಗಳಿಗೆ ಪರಿಹಾರ ಕಂಡುಕೊಳ್ಳುವಂತೆಯೂ ಸೂಚಿಸಲಾಗಿತ್ತು.
ಪ್ರಶ್ನೆ ಚಿಂತನೆ ನಡೆಸುವಾಗ ಅಲ್ಲಿ ಮಹಾಲಿಂಗೇ ಮಹಾಲಿಂಗೇಶ್ವರ ದೇವರಿಗೆ ಅಭಿವೃದ್ಧಿಯ ಬಗ್ಗೆ ತೃಪ್ತಿ ಉಂಟು. ಆದರೆ ದುಡ್ಡು ಕೊಟ್ಟು ಜಾಗ ಪಡೆದುಕೊಂಡ ದುಡ್ಡು ಕೊಟ್ಟು ಜಾಗವನ್ನು ನಾವು ಪಡೆದುಕೊಂಡಲ್ಲಿ ಸ್ವಲ್ಪ ಅಸಮಾಧಾನ ಉಂಟು. ಅಂದರೆ ನಾವೀಗ ಕೆಲವರಿಗೆ ದುಡ್ಡು ಕೊಟ್ಟಿದ್ದೇವೆ, ಅವರು ಜಾಗ ತೆಕ್ಕೊಂಡಿದ್ದಾರೆ, ಆ ಜಾಗ ಬಿಟ್ಟು ಕೊಟ್ಟಿದ್ದಾರೆ. ಆಗ ಮಹಾಲಿಂಗೇಶ್ವರ ದೇವರಿಗೆ ಈ ದುಡ್ಡು ಕೊಟ್ಟ ಅವರ ಋಣ ಅಲ್ಲಿ ಉಂಟಂತ ಹೇಳುವುದನ್ನು ಆಚಾರ್ಯರು ವ್ಯಕ್ತಪಡಿಸಿದರು. ಮಹಾಲಿಂಗೇಶ್ವರ ದೇವರ ಋಣ ಇನ್ನೂ ಅವರಲ್ಲಿ ಉಂಟು ಅಂತ ಹೇಳಿ ದುಡ್ಡು ತೆಕ್ಕೊಳ್ಳದೆ ಅವರು ಜಾಗ ಬಿಡಬೇಕಂತ ಹೇಳುವುದನ್ನು ವ್ಯಕ್ತಪಡಿಸಿದರು. ಅದಲ್ಲದೆ ಅಲ್ಲಿ ಅಭಿವೃದ್ಧಿ ಮಾಡುವುದಂದರೆ ನಮ್ಮ ಈ ಐದಾರು ಕಟ್ಟೆ ಚೇಂಜ್ ಮಾಡಬೇಕು, ಮತ್ತು ಅಶ್ವತ್ಥ ಕಟ್ಟೆ ಉಂಟು, ಅದರ ಅನ್ನು ತೆಗೆದು ಅಲ್ಲಿ ಮುರಿದು ಬಿದ್ದದ್ದು ಗಾಳಿಗೆ ಹೊಸ ಅಶ್ವತ್ಥ ಗಿಡ ನೆಡಬೇಕು, ಮತ್ತು ಇನ್ನಿತರ ಅಭಿವೃದ್ಧಿ ಕೆಲಸ, ಕೆರೆ ಕೆಲಸವನ್ನು ಮಾಡಬಹುದು, ಇನ್ನಿತರ ಕೆಲಸವನ್ನು ಮಾಡಬಹುದಂತೆ ದೇವರ ಪ್ರೇರಣೆ ಉಂಟಂತ ಹೇಳುವುದನ್ನು ತಿಳಿಸಿದರು. ಅದಲ್ಲದೆ ಅಲ್ಲಿ ಶ್ರೀಶಾಪ ಒಂದು ಗೋಚರವಾಯಿತು, ಶ್ರೀ ಹತ್ಯೆಯಾಗಿದೆ ಅಂತೆ. ಮತ್ತು ಪರಿಸರ ಶುಚಿಯಾಗಿರ್ಬೇಕಂತ ಹೇಳುವುದನ್ನು ಮನವರಿಕೆ ಮಾಡಿದರು. ಮತ್ತು ಅಲ್ಲಿ ಒಳಗೆ ಆವತ್ತು ರಕ್ತೇಶ್ವರಿ ಗುಡಿ ಗುಡಿ ಇತ್ತಂತೆ, ಮೊದಲು ದೀಪ ಎಲ್ಲ ಉರಿಸ್ತಿತ್ತಂತೆ, ಅದೀಗ ಹೊರಗೆ ಉಂಟು. ಅಲ್ಲಿ ಈಗ ತಾತ್ಕಾಲಿಕವಾಗಿ ರಕ್ತೇಶ್ವರಿಗೆ ದೀಪ ಇಡುವ ಒಂದು ಕೆಲಸ ಮಾಡಬೇಕು. ರಕ್ತೇಶ್ವರಿಗೆ ಈಗ ಈಗ ಕೋಪದಲ್ಲಿದ್ದಾರೆ ಅಂತ ಹೇಳುವುದನ್ನು ಮಾಡಿದರು. ಶೀಘ್ರವೇ ಇನ್ನಲ್ಲಿ ದೀಪ ಇಡುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು.
ದೇವಸ್ಥಾನದ ಜಾಗವನ್ನ ಬಿಟ್ಟುಕೊಡಲು ನಿರಾಕರಿಸಿದ ಕುಟುಂಬಗಳ ಕಣ್ಣಿಗೆ ತೊಂದರೆಯಾಗಲಿದೆ ಎನ್ನುವ ವಿಚಾರವು ತಾಂಬೂಲ ಪ್ರಶ್ನೆಯಲ್ಲಿ ಕಂಡುಬಂದಿತ್ತು.
ಪ್ರಶ್ನೆ ನಡೆದ ಮರುದಿನವೇ ದೇವಸ್ಥಾನದ ಆವರಣದಲ್ಲೇ ದುರ್ಘಟನೆಯೊಂದು ನಡೆದಿದ್ದು, ದೇವಸ್ಥಾನದ ನಿತ್ಯ ಕಾರ್ಮಿಕನೋರ್ವ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ದೇವಸ್ಥಾನದ ಆವರಣದಲ್ಲಿದ್ದ ತೆಂಗಿನ ಮರಗಳನ್ನು ಕಡಿದು ನೆಲಸಮ ಮಾಡುವ ಸಂದರ್ಭದಲ್ಲಿ ತೆಂಗಿನ ಮರದ ತುಂಡು ಕಾರ್ಮಿಕನ ತಲೆ ಮತ್ತು ಮುಖದ ಭಾಗಕ್ಕೆ ರಭಸದಿಂದ ಗುದ್ದಿದ ಪರಿಣಾಮ ಕಾರ್ಮಿಕ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ದೇವಸ್ಥಾನದ ಆವರಣದಲ್ಲೇ ನಡೆದ ಈ ಘಟನೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೂ ಕಾರಣವಾಗಿದೆ.
ದೇವಾಲಯದ ಜಾಗ, ಶಿವನ ಜಾಗದಲ್ಲಿ ಆತನಿಗೆ ವಿರುದ್ಧವಾಗಿ ನಡೆದರೆ ಕಣ್ಣಿನ ಸಮಸ್ಯೆ ಸೇರಿದಂತೆ ವಿವಿಧ ದೋಷ ಉಂಟಾಗಬಹುದೆಂದು ದೈವಜ್ಞರು ವಿವರಿಸಿದರು. ಇದಕ್ಕೆಲ್ಲ ಈ ದೋಷಗಳಿಗೆಲ್ಲ ಪರಿಹಾರ ಹೇಳಿದ್ದಾರೆ. ಶೀಘ್ರದಲ್ಲೇ ಆ ಪರಿಹಾರವನ್ನು ಮಾಡಿ ಅಭಿವೃದ್ಧಿ ಕೆಲಸವನ್ನು ಶುರು ಮಾಡ್ತೇವೆ. ಹಾಗಂತೇಳಿ ಈಗ ಕೆಲವು ಜೆ ಸಿ ಬಿ ಕೆಲಸ ಎಲ್ಲ ಆಗ್ತಾ ಉಂಟು, ಅದನ್ನು ನಿಲ್ಲಿಸುವುದಿಲ್ಲ. ಆದರೆ ಮುಂದಿನ ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳೆಲ್ಲ ಈ ನಾವು ಅದಕ್ಕೆ ಪರಿಹಾರವನ್ನು ಮಾಡಿಕೊಂಡು ಅಭಿವೃದ್ಧಿಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ದೇವಸ್ಥಾನದ ಆವರಣದಲ್ಲಿದ್ದ ಮನೆಗಳನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ನಡೆದುಕೊಂಡ ಕ್ರಮದ ಬಗ್ಗೆಯೂ ಗೊಂದಲ ಏರ್ಪಡಿಸಿತ್ತು. ಸಮಿತಿಯ ಕ್ರಮದ ಬಗ್ಗೆ ಪರ ಮತ್ತು ವಿರೋಧಾಭಿಪ್ರಾಯಗಳು ಮೂಡಿದ್ದವು. ಇದೀಗ ಕಾರ್ಮಿಕ ಗಂಭೀರವಾಗಿ ಗಾಯಗೊಂಡ ಘಟನೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೂ ಗ್ರಾಸವಾಗಿದೆ.